ನಿನ್ನೆ ಅಶೋಕ್ ಅವರು ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ರು. ಅದೇ ಜಿ ರಾಮ್ಜಿ ವಿಚಾರ ಜಿ ರಾಮ್ಜಿ ವಿಚಾರ ಮಾತಾಡ್ತಾ ಇದ್ದಾಗ ಅಶೋಕ್ ಅವ್ರು ಏನು ಹೇಳಿದ್ರು ಅಂದರೆ, ರಾಮನ ಹೆಸರು ಅಂದರೆ ಕಾಂಗ್ರೆಸ್ ಅವ್ರಿಗೆ ಆಗೋದಿಲ್ಲ, ಅದಕ್ಕೆ ವಿರೋಧ ಮಾಡ್ತಾರೆ, ಅಲರ್ಜಿ ಅಂತ ಹೇಳಿದ್ರು. ಆಗ ನಾನು ಎದ್ದು ನಿಂತ್ಕೊಂಡು ಹೇಳಿದೆ, ಜಿ ರಾಮ್ಜಿ ಅಂದರೆ ಶ್ರೀರಾಮನ ಹೆಸರಲ್ಲ. ನಾನು ಕೂಡ ಹಿಂದೆ ಭಾಳ ಹಿಂದೆ ಪ್ರಾರಂಭದಲ್ಲಿ ತಪ್ಪು ತಿಳ್ಕೊಂಡಿದ್ದೆ. ಜಿ ರಾಮ್ಜಿ ಅಂದರೆ ಏನು ಅಂದರೆ Viksit Bharat Guarantee for Rozgar and Ajeevika Mission Gramin Act, V B G R A M G. ಇದು ಇದು ರಾಮನ ಹೆಸರಲ್ಲ, ಇದು ರಾಮನ ಹೆಸರಲ್ಲ. ಇನ್ನೂ ಒಂದ್ಸಲ ಹೇಳ್ತೀನಿ, Viksit Bharat Guarantee for Rozgar and Ajeevika Mission Gramin Act, V B G R A M G. ಆ ಕೊನೆಯಲ್ಲಿ ಆ ರಾಮ್ಜಿ ಅಂತ ಬರುತ್ತೆ ಅಷ್ಟೇ. ಶ್ರೀರಾಮನ ಹೆಸರು ಅಂತ ಕಾಂಗ್ರೆಸ್ ಅವರಿಗೆ ಅಲರ್ಜಿ ಅಂತ ಹೇಳ್ತಾ ಇದ್ರು. ನಾನೀಗ ಇದನ್ನ ಓದಿದೆ, ಇದು ರಾಮನ ಹೆಸರಲ್ಲ ಅಂತ ನಾನು ಹೇಳಿದೆ. ಆಗ ಸುರೇಶ್ ಅವರು ಇತ್ಕೊಂಡು, ನಮ್ಮ ಬೈರತಿ ಸುರೇಶ್ ಅವರು, Ramalinga Reddy ಅವರ ಹೆಸರಲ್ಲೇ ರಾಮ ಅಂತಿದೆ ಅಂತ ಹೇಳಿದ್ರು. ಆಗ ಅಶೋಕ್ ಅವರು ಇತ್ಕೊಂಡು, ಅವ್ರ ತಂದೆಯವರು ಅವ್ರ ಹೆಸರು ಇಟ್ಟರು ರಾಮ ಅಂತ, ಇವರಾದ್ರೆ ಇಟ್ಕೊಳ್ತಿರ್ಲಿಲ್ಲ ಅಂತ ಹೇಳಿದ್ರು. ಮಕ್ಕಳಿಗೆ ಯಾರಪ್ಪ ಹೆಸರಿಡೋದು? ತಂದೆ ತಾಯಿ ಹೆಸರಿಡ್ತಾರೆ. ನನಗೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದಾರೆ, ಅಶೋಕ್ ಅವ್ರಿಗೂ ಅವ್ರ ತಂದೆ ತಾಯಿ ಹೆಸರಿಟ್ಟಿದ್ದಾರೆ. ನಿಮಗೆ ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರಿಗೆಲ್ಲ ನಿಮ್ಮ ತಂದೆ ತಾಯಿ ತಾನೇ ಹೆಸರಿಟ್ಟಿರೋದು. ನಮ್ಮ ಹೆಸರು ನಾವೇ ಇಟ್ಕೊಳ್ತೀವ? ನಮ್ಮ ಹೆಸರು ನಾವೇ ಇಟ್ಕೊಳ್ಳಲ್ಲ. ಆಮೇಲೆ ಅವರು ಸುಮ್ಮನೆ ಜನರೆಲ್ಲ ಹೇಳಿರ್ಬೋದು, ಆದರೆ ನಾನು ಆಮೇಲೆ ನಾವು ನಿಜವಾದ ರಾಮನ್ ಭಕ್ತರು, ನಿಜವಾದ ಹಿಂದೂಗಳು ನಾವು. ನಾನು ಇದನ್ನು ನೂರು ಸಲ ಹೇಳಿದ್ದೀನಿ, ಈಗಲೇ ಅಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ನಾನು ಗೃಹ ಮಂತ್ರಿ ಆಗಿದ್ದಾಗಲೆಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಹಿಂದುತ್ವವಾದಿಗಳು. ಏನು ಹೇಳಿ, ನಾವು ನಿಜವಾದ ಹಿಂದೂಗಳು, ಅವರು ಹಿಂದುತ್ವವಾದಿಗಳು, ನಕಲಿ ಹಿಂದೂಗಳು ಅಂತ ನಾನು ನೂರು ಸಲ ಹೇಳಿದ್ದೀನಿ. ನಾವು ನಿಜವಾದ ಹಿಂದೂಗಳು, ನಾವು ನಿಜ ನಿಜವಾದ ರಾಮನ ಭಕ್ತರು ನಾವು. ಅದು ಕ್ಯಾಶುವಲ್ ಆಗಿ ಹೇಳಿರ್ಬೋದು ಅಶೋಕ್ ಅವರು, ಅದೇನು ಸೀರಿಯಸ್ ಆಗಿ ನಾನು ತಗೊಳ್ಳಿಲ್ಲ. ನಿಮಗೆ ಈ ಕ್ಲಾ ಕೇಳಿದ್ದಕ್ಕೆ ಕ್ಲಾರಿಫಿಕೇಶನ್ ಮಾಡಿದೆ ಅಷ್ಟೇ.